ರಮೇಶ್, ಬೃಹತ್ ಬೆಂಗಳೂರು ಟ್ಯಾಕ್ಸಿ ಡ್ರೈವರ್ಸ್ ಯೂನಿಯನಿಂದ. ಇದು ಏನು ನಾವು ಪಿಕಪ್ ಮಾಡೋಕ್ಕೆ ಹೋಗ್ತೀವಿ, ಅದು ಮೊದಲು ಹತ್ತಿರ ಇತ್ತು, ಈಗ ತೊಗೊಂಡೋಗಿ P4 ಅಂತ ಮಾಡಿದ್ದಾರೆ. ಈ P4 ಮಾಡಿರೋದ್ರಿಂದ ಚಾಲಕರಿಗೆ ಒಂದು ಸರಿ ಸುಮಾರು 25-30 ಸಾವಿರ ಚಾಲಕರಿಗೆ ತೊಂದರೆ ಆದ್ರೂ ಮುಖ್ಯವಾಗಿ ಗ್ರಾಹಕರಿಗೆ ತೊಂದರೆ ಆಗ್ತಾಯಿದೆ. ತುಂಬ ವಯಸ್ಸಾದವರಾಗಲಿ ಮತ್ತು ಹೆಣ್ಮಕ್ಳಾಗಲಿ ಕೆಲವ್ರು ನಡೆಯೋಕ್ಕಾಗಲ್ಲ, ಇಂಥವ್ರಿಗೆಲ್ಲ ತುಂಬ ದೂರ ನಡ್ಕೊಂಬರ್ಬೇಕು. ಅದು ತುಂಬ ತೊಂದರೆ ಆಗ್ತಾಯಿದೆ ಸಾರ್ವಜನಿಕರಿಗೆ. ಅದಕ್ಕೆ ನಾವು ಇದನ್ನು ವಿರೋಧಿಸ್ತಿದ್ದೀವಿ. ಏನು ಇವರು ಏನು ಏರ್ಪೋರ್ಟ್ ಅಥಾರಿಟಿಯವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇದು ಸೈಡ್ ಪಿಕಪ್ ಅವ್ರದ್ದು ಹಾವಳಿ ನಿಲ್ಲಿಸಬೇಕು ಅಂತ. ಏರ್ಪೋರ್ಟಲ್ಲಿ ಏನಾಗಿದೆ ಅಂದರೆ, ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಸ್ಥಿತಿ ಬಂದಿದೆ. ಏರ್ಪೋರ್ಟ್ ಅಥಾರಿಟಿಯವರೇ ಸೈಡ್ ಪಿಕಪ್ ಅವ್ರಿಗೆ ಎಂಕರೇಜ್ ಮಾಡಿದ್ದಾರೆ. ಅದು ಮಿತಿ ಮೀರಿ ಮೊನ್ನೆ ದಿನ ಅದು ಚಾಕು ಹಿಡ್ಕೊಂಡು ಏನೋ ಸ್ವಲ್ಪ ಇಶ್ಯೂಸ್ ಆಯಿತು, ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಆಯಿತು. ಅದೆಲ್ಲ ನ್ಯಾಷನಲೈಸ್ ನ್ಯೂಸ್ ಆದಾಗ ಅದನ್ನು ಮುಚ್ಚು ಮಾಡೋದಕ್ಕೆ ಮತ್ತು ಈ ಸಾರ್ವಜನಿಕರಿಗೆ ತೊಂದರೆ ಕೊಡೋದಕ್ಕೆ ಮತ್ತು ಚಾಲಕರಿಗೆ ತೊಂದರೆ ಕೊಡೋದಕ್ಕೋಸ್ಕರ ಈ ಪಿಕಪ್ ಪಾಯಿಂಟ್ನ ಎತ್ಕೊಂಡೋಗಿ P4 ಅಂತ ಮಾಡಿದ್ದಾರೆ. ಸರಿ ಸುಮಾರು ಇದು ಅರವೇಲಿಂದ 1 ಕಿಲೋಮೀಟ್ರ್ ಆಗುತ್ತೆ. 1 ಕಿಲೋಮೀಟ್ರ್ ಯಾರು ಗ್ರಾಹಕರು ನಡ್ಕೊಂಬರೋದಿಲ್ಲ. ಇದು ಅಂತಾರಾಷ್ಟ್ರೀಯ ಕಂಪ್ನಿಗಳು ಏನಿದ್ದಾವೆ, ಓಲಾ, ಊಬರು, ಅಗ್ರಿಗೇಟರ್ ಕಂಪ್ನಿಗಳು, ಅವ್ರಿಗೆ ಅನುಕೂಲ ಮಾಡಿಕೊಡೋದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ. ಈಗ ನಾವೇನು ಪಿಕಪ್ ಮಾಡ್ತಾಯಿದ್ದೀವಿ, ನಾವು ನಮ್ಮದೇ ಗ್ರಾಹಕರನ್ನ ನಾವು ಪಿಕಪ್ ಮಾಡ್ತಾಯಿದ್ದೀವಿ. ನಮಗೆ ಪಿಕಪ್ ಮಾಡಲಿಕ್ಕೆ ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಏನು ಕೊಡ್ತಾ ಇಲ್ಲ. ಓಲಾ ಊಬರಲ್ಲಿ ಏನು ಮಾಡ್ತಾಯಿದ್ದಾರೆ ಅಂದರೆ 200 ರೂಪಾಯಿ 300 ರೂಪಾಯಿ ಗ್ರಾಹಕರಿಗೆ ಚಾರ್ಜ್ ಮಾಡಿ, ಅದು ಇಂಡೈರೆಕ್ಟಾಗಿ ಚಾಲಕರಿಗೂ ಚಾರ್ಜ್ ಆಗಿ ಅವರು ಅಲ್ಲಿ ವಸೂಲಿ ಮಾಡ್ತಾಯಿದ್ದಾರೆ. ಅಲ್ಲಿ ಜಾಸ್ತಿ ಜನ ಹೋಗಲಿ ಅಂತ ಮಾಡ್ತಾಯಿದ್ದಾರೆ. ಮುಖ್ಯವಾಗಿ ಏನಂದರೆ ಅಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳನ್ನ ಚಾಲಕರಿಗಾಗಲಿ ಗ್ರಾಹಕರಿಗಾಗಲಿ ಎಲ್ಲೂ ಕೊಡ್ತಾ ಇಲ್ಲ. ಮೂಲ ಉದ್ದೇಶ ದುಡ್ಡು ಮಾಡೋದು ಒಂದೇ ಆಗಿದೆ ಏರ್ಪೋರ್ಟ್ ಅಥಾರಿಟಿಯವ್ರಿಗೆ. ಇದನ್ನು ನಾವು ವಿರೋಧಿಸ್ತಿದ್ದೀವಿ. ನಾವು ಆಲ್ರೆಡಿ ಮನವಿಗಳು ಕೊಟ್ಟಿದ್ದೀವಿ. ಇದು ಒಂದು ವರ್ಷದ ಕೆಳಗೆ ಶುರು ಮಾಡಿದರು. ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಲೋಕಲ್ DC ಅವ್ರಿಗೆಲ್ಲರಿಗೂ ನಾವು ಮನವಿ ಕೊಟ್ಟಿದ್ದೀವಿ. ನಿಲ್ಲಿಸಿದ್ರು, ಈಗ ಮತ್ತೆ ಶುರು ಮಾಡಿದ್ದಾರೆ. ನಾವು ಮತ್ತೆ ಉಗ್ರ ಹೋರಾಟ ಮಾಡ್ತೀವಿ ಇದು ಮುಂದುವರೆದರೆ.
ಕುಮಾರ್ ಅಂತೇಳಿ 2008ರಲ್ಲಿ ನಾವು ಏರ್ಪೋರ್ಟ್ ಓಪನ್ ಆದ ದಿನದಿಂದ ನಾವು ಇವತ್ತಿನವರೆಗೂ ಸುಧಾ ಡೇ ಒನ್ನಿಂದ ನಾವು ಏರ್ಪೋರ್ಟ್ ಟ್ಯಾಕ್ಸಿ ಡ್ಯೂಟಿ ಮಾಡ್ಕೊಬಂದು ನಮ್ಮದೇ ಆದಂಥ ಪರ್ಸ್ನಲ್ ಪಿಕಪ್ಗಳನ್ನ ಮಾಡಿಕೊಂಡು ನಾವೇ ಸ್ವಂತ ಪಿಕಪ್ಗಳನ್ನ ಮಾಡಿಕೊಂಡು VIP ಏನು ಸರ್ವಿಸ್ ಕೊಡ್ತದೆ ಆ ರೀತಿಯಲ್ಲಿ ನಾವು ಸರ್ವಿಸ್ ಕೊಟ್ಕೊಂಡು ಬಂದಿದ್ದೀವಿ. ಇದನ್ನು ನೋಡ್ತಕ್ಕಂಥ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದವರು ಅವ್ರಿಗೆ ಸಂಪಾದನೆ ಬರ್ತಕ್ಕಂಥ ಟ್ಯಾಕ್ಸಿಗಳು ಅವ್ರು ಹೇಗಾರು ಇರಲಿ, ಹಿಂದಿ ವಾಲಗಳು ಇರಲಿ, ಅವ್ರು ಏನಾರ ಇರಲಿ, ಅಲ್ಲಿ ರೇಪ್ ಮಾಡ್ತಾ ಇರಲಿ, ಯಾವುದೇ ಇರಲಿ, ಅಂಥವ್ರಿಗೆ ಆಸ್ಪದ ಕೊಡ್ತಾ ಇದ್ದಾರೆ. ನಾವು ನಿಷ್ಠೆಯಿಂದ ಡ್ಯೂಟಿ ಮಾಡಿಕೊಂಡು ಬರ್ತಕ್ಕಂಥ ಚಾಲಕರಿಗೆ ಯಾರಿಗೂ ಅವರು ಇದು ಮಾಡ್ತಾ ಇಲ್ಲ. ಇವ್ರನ್ನೇನಾದ್ರೂ ಮಾಡಿ ಹೊರಗಡೆ ಹಾಕಬೇಕು, ಇಲ್ಲ ಇವರು ಒಳಗಡೆನೇ ಇರಬೇಕು ಅಂದರೆ ಇವ್ರಿಗೆ ಇಂತಿಷ್ಟು ಅಂತ ಅಮೌಂಟ್ ಫಿಕ್ಸ್ ಮಾಡಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದಂಥ ಚಾಲಕರ ಬಗೆಗೆ ಅರಿವಿಲ್ಲ. ಮತ್ತು ಅವ್ರಿಗೆ ಒಳ್ಳೇದು ಮಾಡಬೇಕು ಕಸ್ಟಮರ್ಗಳಿಗೆ ಅಂತಕ್ಕಂಥದ್ದು ಇಲ್ಲ. 1 ಕಿಲೋಮೀಟ್ರ್ ದೂರಕ್ಕೆ ಹಾಕಿದ್ದಾರೆ. ಈಗ ನಾವೆಲ್ಲ ಟ್ಯಾಕ್ಸಿಗಳ ಮೇಲೆ ನಾವು ಲೋನ್ಗಳು ಮಾಡಿಕೊಂಡು ಇವತ್ತು ಕ್ಯಾಬ್ಗಳನ್ನೆಲ್ಲ ತೊಗೊಂಡು ನಾವು ಇವತ್ತು ಒಳ್ಳೆ ರೀತಿಯಲ್ಲಿ ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಕುಟುಂಬ ನಮ್ಮ ನಂಬ್ಕೊಂಡಿರ್ತಕ್ಕಂಥ ಗ್ರಾಹಕರಿಗೆ ಉತ್ತಮವಾದ ರೀತಿಯಲ್ಲಿ ಸರ್ವಿಸ್ ಕೊಡಬೇಕು ಅಂದ್ಕೊಂಡು ನಾವಿರ್ತಕ್ಕಂಥ ಟೈಮ್ನಲ್ಲಿ ಈ ಥರದಾದಂಥ ಒಂದು ದೊಡ್ಡ ತೊಂದರೆನ ಮಾಡಿದರೆ ನಾವು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಸುಮಾರು ಒಂದು 10,000 ಚಾಲಕರಿದ್ವಿ BBTD ಕಡೆಯಿಂದ. ಇವತ್ತೆಲ್ಲ ಭಾಳ ಯೋಚನೆ ಮಾಡುವಂಥ ಸ್ಥಿತಿಯಾಗಿದೆ. ನಮಗೆ ಯಾರೂ ಸುಧಾ ಬರ್ತಾ ಇಲ್ಲ. ನಮ್ಗೆ ಏನು ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಯಾರೂ ಬರ್ತಾ ಇಲ್ಲ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದವ್ರಿಗೆ ಮನವಿ ಪತ್ರ ಕೊಡೋಣ ಅಂತಂತ ಹೋದ್ರೂ ಯಾರೂ ಬರ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಅಲ್ಲಿ ಸ್ಟೇಷನಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಕಳಿಸ್ತಾರೆ. ನಾವು ಮನವಿ ಏನಾದ್ರು ಕೊಟ್ಟು ಅವ್ರ ಹತ್ರ ರಿಕ್ವೆಸ್ಟ್ ಮಾಡೋಣ ಅಂದ್ರೂ ಅಲ್ಲಿ ಯಾರು ಅಧಿಕಾರಿಗಳು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಆ ರೀತಿ ನಮ್ಮನ್ನ ಮಾಡಿ ಇವತ್ತು ಬೀದಿಗೆ ಬಿಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಮೀಡಿಯಾ ಮುಖಾಂತರ ನಾವು ಕೇಳ್ಕೊಳ್ತೀವಿ, ದಯವಿಟ್ಟು ನಮಗೊಂದು ನ್ಯಾಯ ದೊರಕಿಸ್ಕೊಡಿ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ನಮಗೊಂದು ನ್ಯಾಯ ದೊರಕಿಸ್ಕೊಡಿ ಸರ್.
ಓಕೆ.